ಶಾಂಡಬೋವ ಅಂತ ಕರಿತೀವಿ ಇದನ್ನ. ಮರಳಾವು ಮತ್ತು ಇರ್ತಲೆ ಹಾವು ಅಂತ ಕರೆಯೋದು. ವಿಷ ಇರಲ್ಲ ಇದರಲ್ಲಿ, ವಿಷ ಇಲ್ದರಂತ ಹಾವು ಇದು, ವಿಷರಹಿತ ಹಾವು ಇದು, ನಾನ್ ವೆನಮಸ್.
ವಿಷ ಇರಲ್ವಾ ಇದ್ರಲ್ಲಿ?
ವಿಷ ಇರಲ್ಲ. ನೋಡಲಿಕ್ಕೆ ಅದು ಮಂಡಲದವ್ರ ರೀತಿ ಕಾಣುತ್ತೆ. ಮೈ ಮೇಲೆ ಪ್ಯಾಚ್ ಇದೆಯಲ್ಲ, ಅದು ನೋಡಿ ಸುಮಾರು ಜನ ಮಂಡಲದಾವ್ ಅನ್ಕೊಂಡ್ಬಿಡ್ತಾರೆ.
ಹಾಂ,
ಇದು ಮಂಡಲದಾವಲ್ಲ, ಇದು ಮಣ್ಮುಕ್ಕು ಹಾವು.
ಇದು ಡರ್ರ ಬರ್ತಾವು.
ಬ್ಯಾಗ್ ಎತ್ಕೊಂಡು.
दिल का अजूबा अजूबा।
ಅವತ್ತು ಅಲ್ಲಿ ನೋಡಿದೆ ನಾನು ಹಾವು, ಅಲ್ಲಿಂದ ಇಲ್ಲಿ ಬಂದು ಸೇರ್ಕೊಂಡಿರೋದು.
ಇದು ಇಂಗ್ಲೀಷಲ್ಲಿ ಸ್ಯಾಂಡ್ ಬೋವಾ ಅಂತ ಕರೆಯೋದು. ಎಲ್ಲಿಂದ?
ಅಲ್ಲಿ ಆ ಕಡೆಯಿಂದ.
ಎಲ್ಲ ಆಯ್ತಾ?
ಅಲ್ಲಿ ಫೋನಲ್ಲಿದೆ.
ಇಲ್ಲ ಇಲ್ಲ, ಒಳಗೆ
ಬಾಗ್ಲಿನ ಕಡೆ. ಅಲ್ಲಿ ತೆಂಗಿನಕಾಯಿ ಒಳಗಡೆನೆ ಇದೆ, ಲೆಫ್ಟ್ ಸೈಡಲ್ಲಿ ಇದೆ.
ಇಲ್ಲ. ಹಾಂ, ನೋಡಿದೆ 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 ನೋಡಿದೆ.
क्या इतना मोटा है ना करीना।
बेटे ಕೊರಕ್ ಮಂಡಲ ಲಗ್ಗಾತು ಪ್ರಾಬ್ಲಮ್.
ಇದು ಶಾಂಡಬೋವ ಅಂತ ಕರಿತೀವಿ ಇದನ್ನ. ಮರಳಾವು ಮತ್ತು ಇರ್ತಲೆ ಹಾವು ಅಂತ ಕರೆಯೋದು. ವಿಷ ಇರಲ್ಲ ಇದರಲ್ಲಿ, ವಿಷ ಇಲ್ದರಂತ ಹಾವು ಇದು, ವಿಷರಹಿತ ಹಾವು ಇದು, ನಾನ್ ವೆನಮಸ್.
ವಿಷ ಇರಲ್ವಾ ಇದ್ರಲ್ಲಿ?
ವಿಷ ಇರಲ್ಲ. ನೋಡಲಿಕ್ಕೆ ಅದು ಮಂಡಲದವ್ರ ರೀತಿ ಕಾಣುತ್ತೆ. ಮೈ ಮೇಲೆ ಪ್ಯಾಚ್ ಇದೆಯಲ್ಲ, ಅದು ನೋಡಿ ಸುಮಾರು ಜನ ಮಂಡಲದಾವ್ ಅನ್ಕೊಂಡ್ಬಿಡ್ತಾರೆ.
ಹಾಂ,
ಇದು ಮಂಡಲದಾವಲ್ಲ, ಇದು ಮಣ್ಮುಕ್ಕು ಹಾವು, ಮಣ್ಣೊಳಗಡೆ ಇರ್ತದೆ. ಇವಾಗ ಏನಾಗ್ತದೆ, ಕ್ಲೈಮೇಟ್ ಕೋಲ್ಡ್ ಅಲ್ವಾ ಹೊರಗಡೆ ಅಲ್ಲ, ಆ ಕಾರಣಕ್ಕೆ ಕಾಯಿಗುಡ್ಡೆ ಬಂದು ಸೇರ್ಕೊಂಡು ಯಾವತ್ತೂ ಬಂದು ಸೇರ್ಕೊಂಡಿರೋದು. ಹೆಚ್ಚಾಗಿ ಇಲಿಗಳು ತಿಂದು ಜೀವಿಸುವಂತ ಹಾವಿದು. ಆಮೇಲೆ ಡೈರೆಕ್ಟ್ ಮರಿ ಆಗ್ತದೆ ಅದು, ಮೊಟ್ಟೆ ಇಡಲ್ಲ, ಡೈರೆಕ್ಟ್ ಮರಿ. ಆರರಿಂದ ಹನ್ನೆರಡು ಮರಿಗಳು ಆಗ್ತದೆ ಇದು. ಬ್ಯಾಗ್ ಬ್ಯಾಗ್ ಎತ್ಕೊ, ಬ್ಯಾಗ್
तुम्हें तुम्हें पकड़ाया था ना।
ಹ್ಮ್ ಪಕಡ್ತೀನಿ.
ನಮ್ಮ ಹುಡುಗ ಬ್ಯಾಗ್ ಎತ್ಕೊಂಡು.
Champu ಅಂದಾಗೆ ಡರ್ರ ಬರ್ತಾವು.
दिल का अजूबा अजूबा।
ಅವತ್ತು ಅಲ್ಲಿ ನೋಡಿದೆ ನಾನು ಹಾವು, ಅಲ್ಲಿಂದ ಇಲ್ಲಿ ಬಂದು ಸೇರ್ಕೊಂಡಿರೋದು.
ಇದು ಇಂಗ್ಲೀಷಲ್ಲಿ ಸ್ಯಾಂಡ್ ಬೋವಾ ಅಂತ ಕರೆಯೋದು. ಎಲ್ಲಿಂದ?
ಅಲ್ಲಿ ಆ ಕಡೆಯಿಂದ.
ಹಾಂ, ಇವೆಲ್ಲ ರಾತ್ರಿ ಓಡಾಡ್ತವೆ ಅವು. ರಾತ್ರಿ ರಾತ್ರಿ ಸಂಚಾರಿ ಇದು. ರಾತ್ರಿ ಬಿಟ್ಟು ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಬೆಳಗ್ಗೆ ಜಾವ ಓಡಾಡ್ತವೆ. ನಮ್ಮ ಹುಡುಗ ನಮ್ಮ ಹುಡುಗ.
ಆಸಿಡ್ ಪಕಡ್ದಲ್ಲ ನಾವು.
काय काय ए तेरी चूड़ी की जगह बड़ा है वो। काय गुरु।
ಅದ್ಯಾಕೆ ಹಿಂಗೆ ಅದು ಅಲ್ಲಿ?
बातचीत मार रहा सಣ್ಣ
ಹಾಂ ಹಾಂ ಸಾ
ಅಲ್ಲ, ಇನ್ನೂ ಬೆಳೀತದೆ, ಇನ್ನೂ ಬೆಳೀತದೆ.
ಇನ್ನು ಭಯಂಕರದಲ್ಲಿ ವಿಷ ಇರಲ್ವಾ ಅದ್ರಲ್ಲಿ?
ವಿಷ ಇರಲ್ಲ. ಈ ಸುಮಾರು ಜನ ಹೆಬ್ಬಾವಿನ ಮರಿ ಅಂತ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ ಇದನ್ನ. ಇಲ್ಲ ಕೊಳಕು ಮಂಡಲ ಹಾವು ಮರಿ ಅಂತ
ಹ್ಮ್ ಹ್ಮ್
ಹಾಂ ಕರೆಕ್ಟ್ ಅಣ್ಣ.
ಅನ್ಕೊಂಡ್ಬಿಡ್ತಾರೆ. ಬರೀ ಕೊಳಕು ಮಂಡಲನೂ ಅಲ್ಲ, ಹೆಬ್ಬಾವಲ್ಲ ಇದು.
ಕರೆಕ್ಟ್ ಬಂದ ಅಲ್ಲೇ ನಾವು ಹೇಳ್ತಿದ್ದೀಗಲ್ಲ. ಸೂಪರ್ ಹಂಗೆ ಐಡಿಯಾ ಏನು ಮಾತಾಡಂಗಿಲ್ಲ ಅದ.
मोटा मोटा दिख रहा वीडियो में.
दिल का अजूबा। हमें क्या रे एनाकोंडा का नोट रखो खड़ी इतना।
उससे वहां खड़ा था तू.
भाई बड़ा है गाना तू इतना मोटा है ना गुंजी इस पाई जाना यार।
उससे उससे ಯಾರಿಗ್ ಬೇಕಪ್ಪ ಗ್ರಾಚಾರ ಸುಮ್ಮನೆ.
ಹಾಂ ಕರೆಕ್ಟು.
वरना डोरी उठा दे उधर।
ಹೆಂಗ್ಯಾರ ಬಿಡಿ, ಯಾಕೆ ನೀವೇ ನೈಟು ಪಾರ್ಟಿ ಎಲ್ಲ
ಯಾಕಂದ್ರೆ ನಾವ್ ನಾವೇ
ಇದ್ ನೀವೇನ್ ಬಿಟ್ಬಿಡೋದಾ?
ಬಿಟ್ಬಿಡೋದು.
ಇರೋದ್ಮೇಲೆ ಏನಾರ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಯಾರ್
ಹೆಚ್ಚು ಕಮ್ಮಿ ಆದ್ರೆ ಅವ್ರಿಂದ
ತಗೊಂಡೋಗಿ ಅದಕ್ಕೆ
ಜವಾಬ್ದಾರಿ?
ಜವಾಬ್ದಾರಿ ಅದು, ದುಡ್ಡಿನ ಮೇಲೆ ಆಗಲಿ.
ಅನುಗುಣವಾದಂಥ ನಿರ್ದಿಷ್ಟ ಪ್ರದೇಶದಲ್ಲಿ ಬಿಡೋದು,
ಹಾ.
ಹಾಂ,
ಎಲ್ಲಾರು ಬದುಕುಂತವು.
ನೀವೇ ಜವಾಬ್ದಾರಿ
ಬಟ್ ಇದನ್ನ ಆಲ್ಮೋಸ್ಟ್ ಹುತ್ತಗಳಲ್ಲಿ ಬಿಡಬೇಕು, ಬಿಟ್ಟರೆ ಉಳಿತದೆ.
ನೀನೇ ಆಗಲಿ, ಅವ್ರೇ ಆಗಲಿ, ಯಾರೇ ಆಗಲಿ.
ಯಾಕಂದ್ರೆ ಇದು ಸ್ಲೋ ಮೂವಿಂಗ್ ಯಾವಾಗಲೂ, ಫಾಸ್ಟಾಗಿ ಚಲಿಸಲ್ಲ ಯಾವ, ಅದಕ್ಕೆ ಹುತ್ತಗಳಲ್ಲಿ ತಗೊಂಡೋಗಿ ಬಿಟ್ಬಿಡ್ತೀವಿ.
ನೋಡ, ಜಾಗ ಯಾರ್ದು ಅವ್ರ ಜವಾಬ್ದಾರಿ.
ಅದು ಒಳ್ಳೆ ಕೆಲಸ ಅದು. ಜಾಗ ಬಿಟ್ಟು ಆಗೋದು ಎಲ್ಲ ಮರಿ ಹಾಕೋದು.
ನಮಸ್ಕಾರ ವೀಕ್ಷಕರೇ, ರಕ್ಷಣೆ ಮಾಡಿದಂಥ ಹಾವುಗಳನ್ನ ನೋಡಿದ್ರಲ್ಲ, ಇದೊಂದು ವಿಷರಹಿತ ಮರಳ ಹಾವು ಅಂತ ಕರಿತೀವಿ, ಇಲ್ಲ ಇರ್ತಲೆ ಹಾವು ಅಂತ ಕರಿತೀವಿ, ಇಲ್ಲ ವಿಟಕನ್ ಶಾಂಡ್ಬೋವ ಅಂತ ಕರಿತೀವಿ, ಕನ್ನಡದಲ್ಲಿ ಮರಳ ಹಾವು ಅಂತಲೇ ಕರಿತೀವಿ, ಇಂಗ್ಲೀಷಲ್ಲಿ ಸ್ಯಾಂಡ್ ಬೋವಾ, ವಿಟಕರ್ ಸ್ಯಾಂಡ್ ಬೋವಾ ಅಥವಾ ಸ್ಯಾಂಡ್ ಬೋವಾ ಅಂತ ಕರಿತೀವಿ. ಇದ್ರ ಪ್ಯಾಟರ್ನ್ ನೋಡಿ ಕೆಲವು ಜನ ಹೆಬ್ಬಾವಿನ ಮರಿ ಅಂತ ತಪ್ಪಾಗಿ ತಿಳಿತಾರೆ, ಇನ್ನು ಕೆಲವು ಜನ ಕೊಳಕು ಮಂಡಲ ಹಾವಿನ ಹಾವು ಇರ್ಬೋದು ಅಂತ ಒಡೆದು ಕೊಲ್ಲೋದು ಇದೆ. ಆ ಥರ ಎಲ್ಲ ತಪ್ಪು ತಿಳಿದ್ರೆ ಯಾವ ಕಾರಣಕ್ಕೆ ಅಂದರೆ ಈ ಮೈ ಮೇಲಿರೋ ಒಂದು ಪ್ಯಾಟರ್ನಿಂದ ಈ ಹಾವನ್ನು ಕೊಳಕು ಮಂಡಲ ಅಥವಾ ಹೆಬ್ಬಾವಿನ ಮರಿ ಅಂತಲೇ ಕರೆಯುವಂಥದ್ದು. ಇದನ್ನು ಸಾಧ್ಯವಾದಷ್ಟು ಇದು ರಾತ್ರಿ ಸಂಚಾರಿ ಮತ್ತು ಹಗಲು ಅಂದರೆ ಮುಂಜಾನೆವರೆಗೂ ಸಂಚರಿಸ್ತವೆ. ಅಂದರೆ ಸ್ಲೋ ಸ್ವಲ್ಪ ನಿಧಾನ ಚಲಿಸೋದ್ರಿಂದ ಇದನ್ನು ಬಿಲ್ಲ ಅಥವಾ ಉತ್ತದೊಳಗೆ ಬಿಟ್ಟರೆ ಒಳ್ಳೆಯದು ಅಂತ ಹೇಳಿ ಈ ಉತ್ತನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಈಗ ಇದರಲ್ಲಿ ಬಿಡ್ತಾ ಇದ್ದೀನಿ ನೋಡಿ. ಇದು ತುಂಬ ಸಾಧುಜೀವಿ, ಅತಿ ಹೆಚ್ಚಾಗಿ ಇಲಿ ಮತ್ತು ಹೆಗ್ಗಣಗಳನ್ನು ಹಿಡಿದು ಕೊಂದು ತಿನ್ನುವಂಥದ್ದು. ಹಾಗೆ ಮತ್ತು ಲಿಸಾರ್ಡ್ ಅಂತ ಏನು ಕರಿತೀವಿ ಅಂದರೆ ಓತಿಕ್ಯಾತ ಇಲ್ಲ ಅಂಟೆಗೊದ್ದ, ಅವುಗಳನ್ನು ಕೂಡ ತಿಂತವೆ ಇವು. ರಾತ್ರಿ ಮತ್ತು ಮುಂಜಾನೆ ತುಂಬ ಆಕ್ಟಿವ್ ಆಗಿರ್ತವೆ ಈ ಹಾವುಗಳು. ಓ ಓ ಓ ಆಯಿತು. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.